ಸಾಷ್ಟಾಂಗ ಪ್ರಣಾಮ ಸೇವಿಸುತ್ತಾ ಅಕ್ರಾಂತ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮನಬಾಳಿಕೊಳ್ಳುತ್ತಿರುವ ಸಮಸ್ತ ಭಕ್ತಾದಿಗಳ ಭಾವಗಳ ಭಕ್ತರಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ವಿಚಾರ ವಿಚಾರೇ ಅಪರೂಪ, ವಿಚಾರ ಅಪರೂಪ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕಿದ್ದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಬಂದೇ ಹೋಗ ಹೋಗ ಮತ್ತು ಬರೋದು ದುರ್ಲಭದ. ಇಂಥ ಅಮೃತಮಯ ಸಮಯ ನಮ್ಗೆ ಸಿಕ್ಕಿದ್ದು ಮತ್ತೆ ಯಾವಾಗೋ ಯಾವಾಗೋ ಸವಿಬೇಕು, ಭಾಳಷ್ಟು ಅನುಭವ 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 ಮಾಡಬೇಕು. ಈ ಜನ್ಮ ನಮ್ಗೆ ಯಾಕೆ ಸಿಕ್ಕ್ಯದ ಅಂತ ಕೇಳಿದ್ರೆ ಅನುಭವ ಮಾಡಕ್ಕೆ, ಸರ್ಚ್ ಮಾಡಕ್ಕೆ, ತಿಳ್ಕೊಳಕ್ಕೆ ಈ ಜನ್ಮ ಅದ ಹೊರ್ತ ಬಾಕಿ ಜನ್ಮ ಭಾಳ ಜೀವಾತ್ಮ ಬಳಿಕಂದ್ರೆ ಎದ್ರಾಗೂ ಅನುಭವ ಮಾಡ್ಲಕ್ಕೆ ಸಮಯ ಇಲ್ಲ. ಎಲ್ಲ ಪ್ರಾಣಿ ಪಕ್ಷಿ ಎದ ಅದಕ್ಕೆ ಅದಕ್ಕೆ ಹರಿಬಿದ್ದಾವೆ, ಹತ್ರ ಹೊತ್ಕೊಂಡು ಮೈಲಕ್ಕೆ ಹರಿಬಿದ್ದಾವೆ, ಹತ್ರ ನಿಂತಿರ್ಲಕ್ಕೆ ಹರಿಬಿದ್ದಾವೆ. ಹೊರತೊಂದು ಮಾನವ ಅಂದ್ರೆ ಇದೊಂದು ಜನ್ಮ ಅದ ತಿಳ್ಕೊಳಕ, ಮುಕ್ತ ಆಗ್ಲಕ್ಕ, ವಿಷಯ ಮುಕ್ತ ವಿಷಯ ಮುಕ್ತ ಆಗ್ಲಕ್ಕ. ಈ ಭವದೊಳಗೆ ವಿಷಯನಿಂದ ಮುಕ್ತ ಆಗಿಲ್ಲ ನಮ್ಮ ಜೀವನದೊಳಗೆ ನಮ್ಮ ಜೀವನ ಒಟ್ಟು ಸಾರ್ಥಕ ಇಲ್ಲ. ಮಂದಿ ನೋಡಕ್ಕೆ ಹೋಗ್ಬೇಡ್ರಿ, ಮಂದಿ ಕೇಳಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಗುರು ಇಲ್ಲಿ ಸಾಧುಲಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಗುರು ಇಲ್ಲಿ ಗುಂಪಲ್ಲಕ್ಕೆ ಹೋಗ್ಬೇಡ್ರಿ. ಎಲ್ಲ ಮುಕ್ತ ಆಗಿಲ್ಲೋ, ಎಲ್ಲಿ ಅನುಭವ ಆಗಿಲ್ಲೋ ಜೀವನದಾಗ ಹುಟ್ಟು ಸಾರ್ಥಕ ಇಲ್ಲ. ಭೂಮಿಗೆ ಭಾರಿದ್ದೇವೆ ಮತ್ತು ಅದು ಪಾಪ ಬಗ್ಲಿದ. ಪುಣ್ಯದ ಪಾಪದ ಋಣದಿಂದ ಜೀವನದೊಳಗೆ ನಾವು ಕರ್ಮ ಭೋಗಿಸ್ತೇವೆ. ಇಂಥ ಪುಣ್ಯ ಜೀವನದ ಹುಟ್ಟು ಬಳಿಕ ನಾವು ಜೀವನದಾಗ ತಿಳ್ಕೊಂಡಿಲ್ಲ, ನಾವು ಜೀವನದಾಗ ನಮ್ಮ ಸ್ವ ಪರಿ ಆಗಿಲ್ಲ ನಮ್ಮ ಜೀವನದೊಳಗೆ, ನಮ್ಮ ಜೀವನ ಎಂದೂ ಉದ್ಧಾರ ಸಾಧ್ಯ ಇಲ್ಲ.
ಯಾಕಂತ ಕೇಳಿದ್ರೆ ನಾವು ಜೀವನದಾಗ ಭಾಳಷ್ಟು ಮಂದಿಗೆ ನಾವು ಅಂತೇವಿ, ಯಾವ ಲಖಪತಿ ಲಖಪತಿ ಲಕ್ ನಾವು ಯಾವ ರೊಕ್ಕ ಅವ್ನಿಗೆ ಲಖಪತಿ ಅಂತೀವಿ ನಾವು. ಮನೆ ಭಾಳ ಚಂದ ಕಟ್ರು, ಮಂದ್ಯಾಗ ಕುಂತು ಮಾತು ಹೇಳ್ತಾ ಭಾಳ ಚಂದ ಅಂತೀವಿ. ಬಟ್ ಲಖಪತಿ ಅವ್ರಿಗೆ ಅಂಬರ್ ಅಂತ ಕೇಳಿದ್ರೆ ಯಾವ ವ್ಯಕ್ತಿ ಗರೀಬ್ ವ್ಯಕ್ತಿಗೆ ಎಬ್ಸಿ ಎರಡು ರೂಪಾಯಿ ಕೊಟ್ಟು ಎಬ್ಸನೋ ಆ ವ್ಯಕ್ತಿ ಲಖಪತಿ. ಲಖಪತಿಗೂ ರೊಕ್ಕ ಭಾಳ ಬಳಿಕಂದ್ರೆ ಯಾರ ಕೆಲಸನೇ ಇಲ್ಲ ಅಂದ್ರೆ ಅವ ಲಖಪತಿ. ಅವೇನು ದೊಡ್ಡವ, ಯಾನು ದೊಡ್ಡ ಮನುಷ್ಯ. ಹಸುವಾಗಿ ಉಳ್ಳ್ಯಾಕ ಕೊಡೋದೊಂದು ಧರ್ಮ, ಅದು ಪುಣ್ಯ. ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗಲಿ, ನಮ್ಮಿಂದ ಒಬ್ರಿಗೆ ಸಾಥಿ ಕೊಡೋದಂತ ಕೊಲ್ತ ಕೆಲಸ ಆಗಲಿ. ನಮ್ಮ ಕೈಲಿ ಆಗೋದ ಬಳಿಕಂದ್ರೆ ಮಾಡೋದು ನೋಡ್ರಿ ನೋಡ್ರೆ ಸುಮ್ ಕೊಡ್ರಿ. ಜೀವನದೊಳಗೆ ಇದು ಮನ ಮನುಷ್ಯ ತತ್ವದ ಇದೇ ಮಹತ್ವದ. ಇವನ್ ಕೈ ಎಲ್ಲಿ ಅವನ ದೀಕ್ಷೆ ಆಗ್ಯದ, ಇವನ್ ದೀಕ್ಷೆ ಆಗ್ಯದ ಅಥವಾ ಇದು ಬೇಡ, ಅನುಭವದಿಂದ ಜೀವನದೊಳಗೆ ಖಾಲಿ. ಜನ್ಮದ ಬಹಳ ಬಹಳಷ್ಟು ಮಹತ್ವ ಅದ. ದೊಡ್ಡ ವ್ಯಕ್ತಿ ಮಹಾಂತ ವ್ಯಕ್ತಿ ಆಗ್ಬೇಕು, ದೊಡ್ಡ ಕಾರ್ಯ ಮಾಡ್ಬೇಕಾಗ್ಯದ, ದೊಡ್ಡ ವಿಚಾರ ಬೇಕಾಗ್ಯದ, ದೊಡ್ಡ ಸಮಾಜ ಬೇಕಾಗ್ಯದ. ಆಚಾರ ವಿಚಾರ ದೊಡ್ಡದಿಲ್ಲ ಜೀವನದೊಳಗೆ ಜೀವನದ ಒಟ್ಟು ಸಾರ್ಥಕಿಲ್ಲ. ವಿಚಾರದಿಂದ ಜೀವನ ಅಪರೂಪ ಐತ್ರಿ ಮನುಷ್ಯ. ವಿಚಾರದಿಂದ ಜೀವನದೊಳಗೆ ಕಳ್ಕೊತಾನೆ ಇಲ್ಲ ಜೀವನಕ್ಕೆ. ವಿಚಾರ ಒಂದು ವಿಚಾರದಿಂದ ಜೀವನದೊಳಗೆ ಎಲ್ಲ ಪ್ರಾಪ್ತಿ ಆಯ್ತದ, ಒಂದು ವಿಚಾರದಿಂದ ಜೀವನ ಎಲ್ಲ ಕಳ್ಕೊತಾನೆ. ಇದೇ ಅಂಶ. ವಿಚಾರ ರೊಕ್ಕ ಸೊ ರೊಕ್ಕ ಮುಟ್ಲಕ್ಕಿಲ್ಲ, ವಿಚಾರ ದುಡ್ಡು ಕಮಸ್ಲಕ್ಕಿಲ್ಲ, ವಿಚಾರ ದೊಡ್ಡ ವ್ಯಕ್ತಿ ಆಗ್ಲಕ್ಕಿಲ್ಲ. ವಿಚಾರ ನಾಲ್ಕು ಮಂದಿಗೆ ನಿಮ್ಮಲ್ಲಿ ಏಟದ ಸ್ವಲ್ಪ ಒಂದು ರೂಪಾಯಿ ಎರಡು ರೂಪಾಯಿ ಪುಣ್ಯ ಧರ್ಮ ಇವು ಇದ್ದೋದ್ರೆ ಮಾತ್ರ ಜನ್ಮ ಸಾರ್ಥಕ ಸಾಧ್ಯ ಅದ. ಯಾಕಂತ ಕೇಳಿದ್ರೆ ಆ ಸಾರ ವ್ಯಕ್ತಿಗೆ ಸಹಾರ ಕೊಡೋದೇ ಜೀವನದ ಒಂದು ಮಹತ್ವ. ಯಾವನಿಗೆ ಎಲ್ಲಿ ಹಿಮ್ಮತ್ತಿಲ್ಲೋ ಅವನಿಗೆ ಹಿಮ್ಮತ್ ಕೊಟ್ಟು ಸರಿ, ಅದು ಮಹತ್ವ ಅದ. ಮಾತು ನೆಂಬರ್ತದ ರಾಮಂದು, ರಾಮಾಯಣದೊಳಗೆ ಪಂಚವಟಿದೊಳಗೆ ಘರದೊಳಗೆ ಒಬ್ಬ ಚೌದ ವರ್ಷ ವನವಾಸದೊಳಗೆ ರಾಮ್ ಸೀತಾ ಲಕ್ಷ್ಮಣ್ ಮೂರು ಹೋಗಿ ಮೂವರು ಹೋಗಿರು. ಆ ಆ ಮಡ್ಯದೊಳಗೆ ಯಾವ ದಿಕ್ಕಿದ್ದಿಲ್ಲ. ಸಾದೊಳಗೆ ಹೊಡೆದು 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 ಅವು ಸುಟ್ಟಾಕಿದ ಎಲ್ಲ ಕಾಲುಗಳು ಕೈಗಳು ಒಂದು ಮಡ್ಡಿ ಆಗಿತ್ತಂತ. ಚೆಲುಗಳು ಬಿಟ್ಬಿಟ್ಟು ಮಡ್ಡಿ ಆಗಿತ್ತಂತ.
ಅದ್ರ ಆ ಜಾಗದಾಗ ಭಾಳ ಮುಸ್ಲಿಮ್ಸ್ ಬಾಳತ್ತಿದ್ರು ಎಲ್ಲರೂ. ಆಕಿನ ಗತಿಗೆ ಈಗಿನ ಗತಿಗೆ ಭಾಳ ಮುಸ್ಲಿಂ ಬಾಳತ್ತಿದ್ವು. ಅಂಥ ಜಾಗದಾಗ ಹೋಗಿ ರಾಮ ಇವತ್ತು ಯಾಕೆ ಅಪರೂಪ ಎಲ್ಲರಿಗೆ? ರಾಮ ನಾಮನೂ ಅಪರೂಪದ, ರಾಮ ಸ್ವರೂಪನೂ ಅಪರೂಪದ, ರಾಮ ಸ್ವರೂಪನೂ ಅಪ ಅಪರೂಪದ. ಯಾಕಂತ ಕೇಳಿದ್ರೆ ಒಬ್ಬರು ಮನಸ್ಸಿಗೆ ಗೆದ್ದಂಥ ವ್ಯಕ್ತಿ, ಅವ್ರಿಗೆ ಯಾವ ದಿಕ್ಕಿದ್ದಿಲ್ಲ ಅವರಿಗೆ ಅನ್ನ ನೀಡಿ, ಯಾವ ದಿಕ್ಕಿದ್ದಿಲ್ಲ ಅವ್ರಿಗೆ ಹಿಮ್ಮತ್ತಿಂದ ಹಿಮ್ಮತ್ ಮಾತು ಹೇಳಿ, ಅವ್ರಿಗೆ ಯಾವ ದಿಕ್ಕಿದ್ದಿಲ್ಲ ಅವ್ರಿಗೆ ಸಾರ ಹೇಳಿ, ಅವ್ರ ಜೀವನ ಉಳಿಸಿ, ಅದರಿಂದ ಅಂಜಿಕೆಯಿಂದ ಅಜ್ಞಾನಿಂದ ಕೊರೆ ಮಾಡಿ ಅವ್ರಿಗೆ ಬಲೆ ಮಾಡಿ ಜೀವನದೊಳಗೆ ಅಂಥ ವ್ಯಕ್ತಿ ಯಾರು ಕೇಳಿದ್ರೆ ರಾಮ. ನೀವು ಅಲ್ಲಕ್ಕೆ ಹೋಗ್ಬೇಡ, ನಾ ಇದ್ದ ಆ ಸಂಕಟ ಸಮಯದೊಳಗೆ ಅವ್ರು ಹಜಾರು ಮಂದಿ ಮಾಡಿದ ಬಳಿಕ ನಮ್ಮ ಜೀವನದಾಗ ನಾವು ಒಬ್ಬರಿಗರ ಆ ಸೋಂಚು ನಾವು ಒಬ್ಬರಿಗರ ಆ ಸೋಂಚು ಸಮಾಜ ಸಿಕ್ಕ್ಯಾರ. ಆ ಸೋಂಚು ಆ ಸಮಾಜ ನಮ್ಮಲ್ಲಿ ಇದ್ದ ಜೀವನ ಸುಗಂಧ ಸುಂದರ ಆಗ್ಲಕ್ಕ ಸಾಧ್ಯದ. ಆ ಸೋಂಚು ನಮ್ಮಲ್ಲಿ ಇಲ್ಲ ಜೀವನದೊಳಗೆ ಅದ್ಭುತ ಆಗ್ಲಕ್ಕ ಸಾಧ್ಯನೇ ಇಲ್ಲ. ಜೀವನದಾಗ ಅವಶ್ಯ ಹೋಯ್ತದ. ಹಿಂಗೆ ಸಣ್ಣದಾಯ್ತು, ಮಾತು ಮುಗಿದೋಯ್ತು, ಮಡ್ದೋಯ್ತೇವೆ, ಅದು ಬಿಟ್ಟು ಮತ್ತೆ ಏನಿಲ್ಲ. ಮಡಿದ್ ಬೇಕಾಗಿಲ್ಲ, ಸಾಯ್ಬೇಕಾಗ್ಯದ. ಸಾಯ್ಬೇಕಾಗಿಲ್ಲ, ಶಾಶ್ವತ ಇರ್ಬೇಕಾಗ್ಯದ. ಮಡ ಮಡೆ ಎಂಬ ಮಾತು ಭಾಳ ವಿಚಿತ್ರ ಅದ. ಅಂತಾರೆ ಒಬ್ರಿಗೆ ಮಡ್ದೋಗಿನಂತ ನೋಡ್ರಿ. ಮಡ್ದೋಗ ಹೆಚ್ಚಾಗಿ ನಮ್ಮ ಮಂದಿ ಜಡ ಅದ ಅಂದ್ರೆ ನೀವು ಮಡ್ದೋಗಿನಂತ. ಸ್ವಲ್ಪ ಥೋಡ ವೇ ಚೊಲೋ ವ್ಯಕ್ತಿ ಇದ್ದಂದ್ರೆ ಸತ್ತನಂತವು. ಅದಕ್ಕಿಂತ ಚಂದ ಇದ್ದಂದ್ರೆ ಸ್ವರ್ಗಕ್ಕೆ ಹೋಗಿನಂತವು. ಅದಕ್ಕಿಂತ ಚಂದ ಇದ್ದಂದ್ರೆ ಪುಣ್ಯಾತ್ಮ ಅಂತವು. ಇವೆಲ್ಲ ನಮಗೆ ಮಾಡಿದ ಕರ್ಮದ ಹೆಸರದ. ನಾವು ಮಾಡಿದ ಉಪಕರ್ಮ ಕರ್ಮದ ಇಲ್ಲಿ ಲೋಕದೊಳಗೆ. ಇಲ್ಲಿ ಪುಕ್ಷಟಿ ಏನು ಸಿಗಲ್ಲ, ಸಿಗ್ಲಾಕೂ ಸಾಧ್ಯ ಇಲ್ಲ. ಪುಕ್ಷಟಿ ಏನು ಸಿಕ್ಕಿಲ್ಲ ಇಲ್ಲಿ. ನಾವು ಮಾಡಿದ ಕರ್ಮದ ಫಲ ಅದು. ಅದಕ್ಕೆ ಕೊಡೋರು ಯಾರಿಲ್ಲ. ಆಗಿನ ಪುಣ್ಯ ಈಗೂ ನೋಡ, ಈಗಿನ ಪುಣ್ಯ ಮತ್ತೊಂದು ನೋಡ. ನಮ್ಮ ಜೀವನದಾಗ ಈ ಪುಣ್ಯ ಇತ್ತಂದ್ರೆ ಈ ಪುಣ್ಯ ಮುಂದಕ್ಕೂ ಎಲ್ಲ ಸಾಧ್ಯದ. ಪುಣ್ಯನೇ ಇಲ್ಲ ನಮ್ಮ ಜೀವನದಾಗ ಕರ್ಮ ಭೋಗಿಸ್ಬೇಕು. ಅದು ಗೊತ್ತಿ. ಯಾಕಂದ್ರೆ ಭಗವಂತ ನಮಗೆ ಯಾರು ಕಮ್ಮಿ ಕೊಟ್ಟಿಲ್ಲ. ನಾವು ಕಮ್ಮಿ ವಿಚಾರ ಮಾಡ್ಬಾರ್ದು ಯಾವಾಗಲೂ. ನಾವು ದೋಷ ಯಾವಾಗಲೂ ಪರಮಾತ್ಮ ಕೊಡ್ತೇವೆ, ಪರಮಾತ್ಮ ಹಿಂಗ ಅದು ದೋಷ ಯಾವನು ಕೊಡ್ಲಕ್ಕೆ ಕೊಡೋದು ಬೇಕಾಗಿಲ್ಲ. ಪರಮಾತ್ಮಕ್ಕೂ ದೋಷ ಯಾರು ಕೊಡ್ತಾವೋ ಅವ್ರಕ್ಕಿಂತ ಪಾಪಿ ಲೋಕದಾಗ ಯಾರಿಲ್ಲ. ಪರಮಾತ್ಮ ನಮ್ಗೆ ಏನು ಏನು ಕಮ್ಮಿ ಕೊಟ್ಟ ಹೇಳ್ರಿ? ಕಣ್ಣು ಕೊಟ್ಟ, ಕಣ್ಣು ಕೊಟ್ಟು ಕೊಟ್ಟಿಲ್ಲ, ಕಿವಿ ಕೊಟ್ಟಿಲ್ಲ, ಮಾಯಿ ಬಾಯಿ ಕೊಟ್ಟಿಲ್ಲ, ಹಲ್ಲು ಕೊಟ್ಟಿಲ್ಲ, ಕಾಲು ಕೊಟ್ಟಿಲ್ಲ, ಕೈ ಕೊಟ್ಟಿಲ್ಲ, ವಿಚಾರ ಕೊಟ್ಟಿಲ್ಲ, ಬುದ್ಧಿ ಕೊಟ್ಟಿಲ್ಲ, ಜ್ಞಾನ ಕೊಟ್ಟಿಲ್ಲ, ಯಾನ್ ಕೊಟ್ಟಿಲ್ಲ ಭಗವಂತ. ಇಟ್ಟೆಲ್ಲ ಕೊಡ್ಲಾಕ ನಾವು ಜೀವನದವನಿಗೆ ಕೈ ಮಾಡ್ತೇವಲ್ಲ. ನಮ್ಮಂಥ ನಪುಂಸಕ, ನಮ್ಮಂಥ ಅಜ್ಞಾನಿ, ನಮ್ಮಂಥ ದಲಿಂದ್ರ ಮತ್ತು ಜೀವನದಾಗ ಯಾರು ಬೇಡ್ಕೊಂತೀವಿ ದನ ದಲಿಂದ್ರ ಇಲ್ಲ, ನಾವು ದಲಿಂದ್ರ. ಇಟ್ಟೆಲ್ಲ ಕೊಡ್ಲಾಕ ನಾವು ಪರಮಾತ್ಮ ಕೈ ತೋರಿಸ್ತೇವೆ. ಕೈ ತೋರಿಸ್ಬೇಡ, ಅವ ಕುಡ್ಸನ ನಡಿ, ಎದ್ದೇಳು, ಮುಂದಕ್ಕೆ ನಡಿ, ನಿನ್ನ ನಿನ್ನ ನೋಡಿ ಮತ್ತೊಬ್ಬ ಕೆಲಸ ಮಾಡಲಿ, ಹಜಾರ್ ಮಂದಿ ರಿವರ್ಸ್ ಆಗಲಿ, ನೀ ಮಾಡಿದ ಕಾರ್ಯ ಸತ್ಯ ಇರಲಿ, ಸತ್ಯಕ್ಕಾಗಿ ಮಾಡು, ಹಜಾರ್ ಮಂದಿ ಒಂದು ಕಡೆ ಒಂದು ಕಡೆ. ಒಂದು ಲೋಕದೊಳಗೆ ಒಂದು ಜೀವನ ಸಾರ್ಥಕ ಜೀವನದ ಅದ್ಭುತ ಒಂದು ಚೇಂಜ್ ಮಾಡು.
ಎದ್ದೇಳು ಮಾನವ, ವಿಚಾರ ಸುದ್ದಿ ವಿಚಾರ ತೋಳು ಸುಗಂಧದ ಸುಂದರದ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ಒಂದು ಸಹಾರ ನಾವು ಜೀವನದಾಗ ಇಲ್ಲಾಂದ್ರೆ ನೀವು ಯಾಟೂ ಇಲ್ಲ. ತೋಲ್ ಮಂದಿ ಸಹಾರ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಮನ್ಯಾಗಿದ್ದಂಥ ಒಂದು ಹೆಂಡತಿಗಾರ ಸಹಾರ ಕೊಡ್ರಿ. ಖುಷಿ ಕ್ರಿ ಮನೆಗೆ ನಕ್ಕೋತೀರಿ, ಜಗಳ ಆಡಕ್ಕೆ ಹೋಗ್ಬೇಡ್ರಿ, ಶಾಂತಿ ರೀ, ಚಂದ ರೀ. ಆ ಮನೆ ವೈಕುಂಠ ಎಲ್ಲ ಸಾಧ್ಯದ. ಮನ್ಯಾಗ ಹೆಣ್ಮಗಳು ನೆಟ್ಟಕ್ಕಿಲ್ಲ ಅಂದ್ರೆ ನೀ ಏಟಿದ್ರೆ ಏನು ಮಾಡ್ತಕ್ಕಿಲ್ಲ. ನೀ ಏಟ್ ಇರ್ಬಾರ್ದು ಬೇಕಂದ್ರೆ ಮನ್ಯಾಗ ಭಾಳ ಐತಿ. ಮನಮುಟ್ಟ ಮಾತು, ಮನಸ್ಸಿನ ಮಾತು, ಜೀವನ ಅದ್ಭುತದ, ಅನಂತದ, ಅಪರಂಪರದ. ಜನ್ಮ ಸಿಕ್ಕಿದ್ದಕ್ಕೆ ಭಾಳ ಸವೆದದ ಸವೇರಿ. ಆ ಪುಣ್ಯಾತ್ಮ Yallalinga Siddhalinga Siddharama ನಮ್ಮೆಲ್ಲರ ಮನೆ ನಂದಾದೀಪ ಆಗಿರಲಿ.